ಏ ದಾಕೆ ನಿಲ್ಸ್ಕಿದಾಕೆ ನಿಲ್ಸ್ಕಿದಾಕೆ ಸೊಪ್ತಾನ ನಿಲ್ಸ್ಕಿದಾಣಕ್ಕೆ ನಿಲ್ಸ್ಕಿದಾಣಕ್ಕೆ ಸೊಪ್ತಾನ. ನಮ್ ತಂದೆಯರು ನಮ್ಮ ನಮ್ಮ ನಮ್ಮಮ್ಮರು ಅವ್ರು ಯಾರು ಯಾರು ಬಂದಿಲ್ಲ ಇಲ್ಲಿ. ಅವರೆಲ್ಲ ಬಂದ್ಮೇಲೆ ಇವತ್ತು ಆಡ್ದ ಅಮ್ಮ ನಮ್ ಚಿಕ್ಕಮ್ಮವ್ರು ಆಗ್ಬೇಕು, ವಿಷ ಕುಡಿದ ತಾಯಮ್ಮ. ಅವ್ರು ಬರೋವರೆಗೂ ಯಾರು ಬರೋವರೆಗೂ ಯಾರು ಮುಟ್ಟಂಗಿಲ್ಲ.
ಏಟರ
ಇಲ್ಲ ಮೇಡಮ್, ಮುಟ್ಟಂಗಿಲ್ಲ ಯಾರು. ಮುಟ್ಟಿರಾ ಮುಟ್ಟಿರ ನಮ್ ದಾಟ್ರಿ, ನಮ್ ತುಳಿಸಿರಿ, ಜೆ ಸಿ ಬಿ ತುಳಿಸಿರಿ ನಮ್ಮನ್ನ. ಜೆ ಸಿ ಬಿ ತುಳಿಸಿರಿ ಮೇಡಮ್, ಹೊಡೀರಿ ನಮ್ಮನ್ನ, ಹೊಡೀರಿ ಹೊಡೀರಿ, ಜೆ ಸಿ ಬಿ ತುಳಿಸಿರಿ. ಬಿಡ ಸೇರಿ ಸೇರಿ ಬಿಡ ಸೇರಿ ಸೇರಿ ಬಿಡ ಸೇರಿ.
ಸರ್, ಕಾನೂನು ಪ್ರಕಾರ ನಡೆ.
ಸ್ಟಾರ್ಟ್ ಮಾಡ, ಜೆ ಸಿ ಬಿ ಸ್ಟಾರ್ಟ್ ಮಾಡಿ, ಜೆ ಸಿ ಬಿ ಸ್ಟಾರ್ಟ್ ಮಾಡು, ಜೆ ಸಿ ಬಿ ಸ್ಟಾರ್ಟ್ ಮಾಡಿ.
ಸರ್, ಎಳ್ಕೊಳ್ಳೋದೆಲ್ಲ ನಾನ್ ಕೇಳೋ ತನಕ ಊರವ್ರು ಬರ್ಲಿ.
ಊರಾಗ ಬರ್ಲಿ ಅಂತ ಹೇಳ್ತೀವಲ್ಲ ಸರ್, ಊರಾಗ ಬರ್ಲಿ ಅಂತ ಹೇಳ್ತೀವಿ, ಊರಾಗ ಬರ್ಲಿ ಅಂತ ಹೇಳ್ತೀವಿ. ಸರ್, ಒಂದ್ ನಿಮಿಷ. ಹೊಡೀರಿ ಇಲ್ಲ, ಹೊಡ್ಬಿಡಿ ಸರ್ ನಮ್ಮನ್ನ, ಹೊಡೀರಿ ಸರ್, ಹೊಡೀರಿ. ಇಲ್ಲ ಬರಲ್ಲ ಸರ್, ಹೊಡಿತೀರಿ ಸರ್. ಇವಾಗ ಬರ್ತಾರೆ ಸರ್, ನಮ್ ತಂದೆಯವ್ರು ಬರ್ತಾರೆ ಅಂತ ಹೇಳ್ತೀವಲ್ಲ ನಾವು. ಅಲ್ಲಿವರೆಗೂ ನಿಲ್ಸ್ಬೇಕು ನಿಮ್ ಗಾಡಿನ, ನಿಲ್ಲಿಸ್ತೀರಾ? ನಿಲ್ಸಿ ನಿಲ್ಸೋಣ, ನಿಮ್ ಗಾಡಿ ಹಾಕೋಣ, ಗಾಡಿ ಹಾಕೋಣ. ಒಂದ್ ನಿಮಿಷ ತಡ್ರಿ ಸರ್, ಮತ್ತೆ
ಏ ಎಳ್ಕೊಳ್ರಪ್ಪ, ಏನ್ ಮಾತಾಡ್ತೀರ ಅವನ್ನ? ಎಳ್ಕೊಳ ಅವನ್ನ, ಎಳಿಯ ಇಲ್ಲಿ.
ನಿಲ್ಸ್ಕಿದಾಕೆ, ನಿಲ್ಸ್ಕಿದಾಕೆ, ನಿಲ್ಸ್ಕಿದಾಕೆ.
ಎಲ್ಲಿ ಹೇಳ್ಕೊಂತೀರಿ ಸರ್? ಆಯ್ತು.
ಸ್ಲಿಪ್ಪರ್ ಹಾಕಂತೀನಿ, ಸ್ಲಿಪ್ಪರ್ ಹಾಕಂತೀನಿ.
ಎಲ್ಲಿಗೆ ಸ್ಟೇಷನ್ ಕರ್ಕೊಂಡು ಹೋಗ್ತೀರಾ?
ಈ ಕಡೆ ಬರಲೇ.
ಎಲ್ಲಿ ಬರ್ಬೇಕು?
ಸರ್.